ಏ ಬಾಡ್ಯಾನ್ ಮಗನ ಹಿಡ್ಕೋದಾನ
ಹಾ
ಮಾಡೇವಿ ಇವತ್ತ ಚಲೋ ಗಿರಾಕ್ ಆಗ್ಲಿ ಅಂತ ಬಿಡು ಬಿಟ್ಟು ಬಾಲಿ. ಲೇ ಬಾಡ್ಯಾನ್ ಮಗನ ಫ್ಯಾಷನ್ ಶೋಕ್ ಬಂದೇನಿ ಇಲ್ಲಿ.
ಏ ಏನಾತ್ಲೆ? ಹಾ ಎದಕ್ಲೇ?
ಪ್ಯಾಂಟ್ ಎಲ್ಲ ಐತ್ಲೆ ನಿಂದ?
ನಂದು ಬಿಡ ಬಾಡ್ಯಾನ್ ಮಗನ, ನಾ ಅಂಗೇರ ಹಾಕೊಂಡ್ ಬಂದೀನಿ, ನೀ ಅಂಗಿನೂ ಇಲ್ಲ ಪ್ಯಾಂಟು ಇಲ್ಲ, ಮಾಲಕರ ಮುಟ್ಟು ಹೇಳ್ತೀನಿ ತಡಿ.
ಏ ಬ್ಯಾಡ್ಲೆ ದೋಸ್ತ, ನೀನು ಹೇಳ್ಬೇಡ ನಾನು ಹೇಳಂಗಿಲ್ಲ.
ನಾ ಮತ್ ಹಿಂಗ ಹೇಳೆ,
ಆತ್ ಬಿಡ, ನೀ ಪ್ಯಾಂಟ್ ಎದಕ್ ಹಾಕೊಂಡ್ ಬಂದಿಲ್ಲ ಅದನ್ನ ಹೇಳ.
ನಿನ್ ಗೊತ್ತಿಲ್ಲ ಅದ ಪೆಟ್ರೋಲ್ ಹಾಕೋರ್ಬೇಕಾರ ಮೈ ಪೂರ ಇಲ್ಲೆಲ್ಲ ಬಾಳ ಜಳ ಬೇಡ ಆಯ್ತಿತ್ಲಿಪ್ಪ, ಅದಕ್ಕ ಹಾಫ್ ಚಡ್ಡಿ ಗಾಳಿ ಆಡ್ತಿತ್ಲ ಅದಕ್ಕ.
ಓಹೋ ಹೋ ಹೋ, ಬಾಳ ನಿಂಗ್ ಜಳ ಬಡಾತಿತ್ತೆ ನಿನಗ.
ಹೇ ಅಂತಾವೆಲ್ಲ ಇಲ್ಲಿ ಏ ಏನ್ ಮಾತಾಡ್ತಿಲ್ಲ ನೀ?
ಬೆಂಕಿ ಬಿಡ್ಲೇ ನೀ.
ನಾಂದ್ರು ಪೆಟ್ರೋಲ್ ಹಾಕುಲ್ಲೇ ಹೋತ್ತೆ.
ಯಾಕ್ಲೆ?
ಹತ್ತು ಗಾಡಿ ಬರ್ತಾವಲಿ, ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್, ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್, ಮೂವತ್ತು ರೂಪಾಯಿ ಹಾಕಂತೆ. ಅದಕ್ಕ ಡೀಸೆಲ್ಗೆ ಯಾರು ಜಾಸ್ತಿ ಮಂದಿ ಬರಲ್ಲ, ಅದಕ್ಕ ಡೀಸೆಲ್ ನಾ ಹಾಕ್ತೀನಿ ಪೆಟ್ರೋಲ್.
ಇಲ್ಲ ನಾ ದಿನ ಡೀಸೆಲ್ ಹಾಕ್ತೇನೆ, ನಾನು ಹಾಕಾವ.
ಏ ಇಲ್ಲೇ ಇಲ್ಲೇ
ಯಾರು ನೆಕ್ ಮುಡ್ತಾರೋ ಅವ್ರಿಂದ ನೋಡು.
ಹಾ ನಾ ಮುಟ್ಟಿದೆ, ಹಾ ನಾ ಮುಟ್ಟೇನಿ.
ನಾ ಮುಟ್ಟೇನಿ, ನಾ ಮುಟ್ಟೇನಿ ಫಸ್ಟ್ ಹಾಕಿನ.
ಏ ನಾ ಮುಟ್ಟೇನ್ಲೇ, ನಾ ಮುಟ್ಟೇನ್ಲೇ.
ಏ ಸರ್ಲಿ, ಇಲ್ಲ ಆಗುಲ್ ನೋಡ್, ನಾ ಮುಟ್ಟೇನಿ.
ಅಪ್ಪ್ಯಾ ಈ ಡೀಸೆಲ್ ಕೈ ಬೀಳಿಲ್ಲ ಅಂದ್ರ ನಿಮ್ಮ ಅವ್ವನ್ ಮ್ಯಾಲ ನೀನುಳೆ.
ಹಾ ಏ ಸಬ್ಬೀರ್ ಚಿನಾಲಿಕೆ ಏನ್ ಆಣಿ ಹಾಕ್ತಿಲ್ಲ ಬರೀ. ಆತು ಮಗನ, ಇವತ್ ನಾ ಹಾಕ್ತೇನೆ, ನಾಳೆದು ನೀ ಹಾಕ್ಲಿಕ್ಕಂದ್ರ ನಿಮ್ಮ ಓನ್ ಮ್ಯಾಗ ಆಣ್ ನೋಡು.
ನಾಳೆ ಬರಂಗಿಲ್ಲ ಹೋಗ್ಲೇನಾ, ಇವತ್ತೊಂದು ದಿನ.
ಮಗ ನಾ ಬರಂಗಿಲ್ಲ ಅಂತಾನ ಅಲ್ಲಿ ಅವ. ತೋ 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 ಇವತ್ ಯಾವ ಗಾಡಿನ ಬರಾತಿಲ್ಲ ಲೇ, ಜಳಕಾದು ಮಾಡಿ ಇಲ್ಲೋ?
ನೀ ಮಾಡಿಲ್ಲ ನೋಡ್ಲೆ, ಸೇಮ್ ಹಂಗ ಕಾಣತೀನಿ.
ಏ ನಾ ಮಾಡ್ ಬಂದೇನ್ಲೇ, ನಿಂದ ಹೇಳ.
ಮಾಡ ಬಂದೇನಿ ಇವತ್ನ.
ಏನ್ ಬಿಡ್ಲಿ, ಇವತ್ ಬೆಳಗ್ಗಿಂತ್ರ ಒಂದು ಗಿರಾಕಿನೇ ಇಲ್ಲಲ್ಲ.
ಅಣ್ಣ ಪೆಟ್ರೋಲ್ ಹಾಕ.
ಲೇ ಒಂದ್ ಲೀಟರ್ ಪೆಟ್ರೋಲ್ ಗಿರಾಕಿ ಬಂತ.
ಅಣ್ಣ ಪೆಟ್ರೋಲ್ ಒಂದ್ ಲೀಟರ್ದಲ್ಲ ಇಪ್ಪತ್ತು ರೂಪಾಯ್ದ.
ಹಾ ಇಪ್ಪತ್ತು ರೂಪಾಯ್ದ? ಏ ಇವತ್ ಫಸ್ಟ್ ಬೋಣಿಗಿ ನೂರ್ ರೂಪಾಯ್ದಾರ ಹಾಕೊಂಡ್ ಹೋಗ್ಲಿ. ಬಿಕಾರಿ ನನ್ನ ಮಗನ ಎಲ್ಲಿಂತ್ರ ಬಂದಿಲ್ಲಿ?
ಏ ಹಾಕಾಕ ಆಕೇತಿ ಇಲ್ಲ ನಿನಗ?
ಆಗುಲ್ ಬಿಡ್ ನನ್ ಕೈಲೆ. ಫಸ್ಟ್ ಬೋಣಿಗಿ ನಾನ್ ಲೀಟರ್ ಮ್ಯಾಗ ಮಾಡವ.
ಆತೋಪ ಕೊಡ ನೂರ್ ರೂಪಾಯ್ದ ಹಾಕ.
ಹಾ ಹಿಂಗ್ ಬಾ ದಾರಿಗೆ.
ಬರೋಣ.
ಆತ್ ನೋಡ್ ನೂರ್ ರೂಪಾಯ್ದ ತಗೋ.
ಮಾಡ್ ಮಾಡ ಮುಕ್ಕಳೇರ ಆತೈತ್ ನೋಡಿ.
ನೀ ಬಾಡ್ಯಾನ್ ಮಗನ ನಗನಿ ಐತ್ ನಿಂದ ನಾಳೆ
ನಾಳೆ ಬರ್ಲಿ.
ಬಾರ್ ಮುಂದೆ ಹೇಳ್ತೇನೆ ಅಲ್ಲಿ.
ಬ್ಯಾಸರ ಆಗ್ಬಿಟ್ಟತ್ ನೋಡ್ಲಿ, ಇವತ್ತು ಗಿರಾಕಿನೇ ಇಲ್ಲ. ಒಂದ್ ತಡಿ ಅಣ್ಣ.
ಏ ಒಂದ್ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕು.
ಏನೋ ಒಂದ್ ಐದ್ನೂರ ಹತ್ತು ರೂಪಾಯಿ ಹಾಕು.
ಅಣ್ಣ ಐದ್ನೂರ ಆತ ಹಾಕಿ ತಡಿ.
ಹಾ ರೀ.
ಏ ಹಡ್ಸಿಕೆ ಫಸ್ಟ್ ನಾ ಹೇಳಿಲ್ಲ ಇಪ್ಪತ್ತು ರೂಪಾಯಿ ಹಾಕಿಲ್ಲ.
ಏ ಇವಂಗ ಹಾಕ್ಲೆ ಫಸ್ಟ್.
ಲೇ ಬಾಡ್ಯಾನ್ ಮಗನ, ಪೆಟ್ರೋಲ್ ನಂದೈತ್, ನೀನ್ ಹೇಳ್ತಿ ನನಗ?
ಏ ಫಸ್ಟ್ ಇವ್ ಬಂದಾನ ಇಲ್ಲೇ, ಇವಂಗ ಹಾಕ.
ಅವ್ ಬಂದ್ರ ಅವಂಗ ಇಪ್ಪತ್ ರೂಪಾಯ್ದಂತ, ಅವಂಗ ಐದ್ನೂರ್ ರೂಪಾಯ್ದಂತ, ಯಾರಿಗ್ ಹಾಕ್ಲಿ ಫಸ್ಟ್?
ಹಾ ಫಸ್ಟ್ ಇವಂಗ ಹಾಕ, ಇವ್ ಬಂದಾನ.
ಆಗುಲ್ಲ, ನಾ ಐದ್ನೂರ್ ಹಾಕವ ಅನ್ನೇಕ.
ಏ ಜಂಗಲ್ದಾಗ ನೋಡಾಕಿ ಕಣ್ಣಾಗಿನ್ನಾಗ ಉಪ್ಪಿನಕಾಯಿ ಇಟ್ಕೊಂಡೇನಪ್ಪ ಬಾಳ್ಯಾನ ಮಗಣ. ಐದ್ನೂರ ಹತ್ತು ರೂಪಾಯಿ ಹಾಕ್ಸಾತೇನೆ. ಏ ಐದ್ನೂರ ಹತ್ತು ರೂಪಾಯಿ ಹಾಕ್ಲಿ ಇಲ್ಲಿ.
ಏ ನಾ ಫಸ್ಟ್ ಬಂದೇನ್ಲೇ, ನೀ ಅಲ್ಲ ಇಪ್ಪತ್ತು ರೂಪಾಯಿ ಹಾಕ್ಸತನ.
ಲೇ ಬೋಸಡಿಕೆ, ನೂರ ಇಪ್ಪತ್ತು ರೂಪಾಯಿ ರೆಡ್ ಬುಲ್ ಕುಡದ ಇಪ್ಪತ್ತು ರೂಪಾಯಿ ಹುಚ್ಚು ಐತೇನೆ. ಈ ಮಾತ್ ನನಗೆ ಹೇಳಕ್ ಹೋಗ್ಬೇಡ. ಹ್ಮ್ ನೂರ ಇಪ್ಪತ್ತು ರೂಪಾಯಿ ರೆಡ್ ಬುಲ್ ಎಷ್ಟ್ ಮಂದಿ ಬರ್ತೀರಿ ಬರ್ರಿಯೋ ನಿಮ್ಮ ಅವ್ರು ಅನ್ನೋದಿಲ್ಲ. ಪೆಟ್ರೋಲ್ ಹಾಕ್ರಿ ಈಗ. ಹಾಕ್ಲೆ.
ಏ ನನಗ್ ಹಾಕ್ಲೆ ಫಸ್ಟ್.
ಏ ಇವಂಗ ಹಾಕ್ಲೆ ಫಸ್ಟ್.
ಏ ಏನ್ಲ?
ಏ ನನಗ್ ಹಾಕ್ಲೆ.
ಏ ಇದೆ.
ಏ ನಾ ಹೇಳಿಲ್ಲ ಇಪ್ಪತ್ತು ರೂಪಾಯಿ ಹಾಕ್ಲೆ.
ಏ ಏನಾತ್ಲೆ?
ಏ ಏ ಏನಾತ್ಲೆ?
ಏನತ್ತ?
ಏ ಏ ನೀ ಯಾರ್ ಹಾಕಲಿ?
ಹಾ ಏ
ಏ ಯಾರಿಗ್ ಹಾಕಲಿ ನೀ?
ಐದ್ನೂರ್ ರೂಪಾಯ್ದ ಅವಂಗ ಹಾಕಾವ.
ಏ
ಹಾ ಯಾರಿಗೆ? ಏ ನನಗ್ ಹಾಕ್ಲಿ.
ಅದ ಅವಂಗ ಹಾಕ್ತಾನ, ಐದ್ನೂರ್ ರೂಪಾಯಿ ಪೆಟ್ರೋಲ್ ಹಾಕನ ಮೊದಲ್.
ಏ ಪಾಪ ಇವಂಗ ಹಾಕ್ಲೆ, ಒನ್ನಿ ಇವ್ ಬಂದಾನೆ.
ಹಾ
ಏ ನಿನ್ ಡೀಸೆಲಿನ ಕೆಲ್ಸ ಐತಿಲ್ಲ, ನೀ ಹೋಗಲೆ ನಡಿ. ನಾ ಆಯ್ತ್ ಮೊದಲ್
ಹಾಕಿಲಿ.
ಆತ್ ಬಿಡ.
ಆಯ್ತು ಅಣ್ಣ, ಸ್ಕ್ಯಾನ್ ಕೊಡ್ರಿ.
ಅಣ್ಣ ಇಲ್ಲಿ ಸ್ಕ್ಯಾನರ್ ಕೆಟ್ಟೈತಿ, ಅತ್ತ ಅಲ್ಲಿ ಹಿಂದೆ ಸ್ಕ್ಯಾನರ್ ಐತ್ ನೋಡ, ಅಲ್ಲಿ ಮಾಡೋ.
ಆ ಸೈಡ್ ಐತಿಲ್ಲ
ಹಾ ಅಲ್ಲೈತ್ ನೋಡಣ್ಣ, ಅಲ್ಲಿ ಮಾಡ.
ಉಳ್ಕೊಂಡಿ ಅಣ್ಣ.
ಹಾ, ಏನಾಗ್ಲಿ?
ಆ ಸೈಡ್ ಪೇ ಮಾಡೇನ್ರಿ ಅಮೌಂಟ್ ಫೋನ್ ಪೇ.
ಹಾ,
ಹಾ ಅಲ್ಲಿ ಕಡೆ ಪವರ್ ಐತಿ ಅಂತ ನಮ್ಗೆ ನಾರ್ಮಲ್ ಪೆಟ್ರೋಲ್ ಹಾಕ್ರಿ ಇಲ್ಲಿ.
ಆತು ಮಾಡೇನೆ.
ಪೇ ಮಾಡೇನ್ ನೋಡ್ರಿ. ಹಾ
ಅಲ್ಲ ಬಾಡ್ಯಾನ್ ಮಗ, ಅಲ್ಲಿ ಪೆಟ್ರೋಲ್ ಹಾಕೊಂಡ್ ಬಂದ್ ಇಲ್ಲಿ ಪೇ ಮಾಡೋದು ಬಿಟ್ಟು ಇಲ್ಲಿ ಪೆಟ್ರೋಲ್ ಹಾಕೊಂಡ್ ಅಲ್ಲಿ ಪೇ ಮಾಡೋಣ ಅಂತ.
ಆಗೈತ್ ನೋಡ.
ಆಯ್ತು ತಗೋರಿ, ಅಲ್ಲಿ ಪೇ ಮಾಡ್ಯಾನ ನೋಡ್ರಿ ಅಣ್ಣ. ಹಾ ರೀ. ಏ ನೀ ಎದಕ್ ಬಂದಿಲ್ಲ ಇಲ್ಲಿ?
ಬಾಡ್ಯಾನ್ ಮಗನ, ಅಲ್ಲಿ ಐದ್ನೂರ್ ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡ್ ಬಂದ ಇಲ್ಲಿ ಪೇ ಮಾಡ್ತೇನಂತ ಕಳ್ಸ್ಯವ್ ನಿಂಗ. ಇಲ್ಲಿ ಐದ್ನೂರ್ ರೂಪಾಯಿ ಪೆಟ್ರೋಲ್ ಹಾಕೊಂಡ್ ಅಲ್ಲಿ ಐದ್ನೂರ್ ರೂಪಾಯಿ ಕೊಟ್ಟೆ ನಾನು. ಅತಿ ಬಾಡ್ಯಾನ್ ನೀ ಏನ್ ನೋಡಾತಿಲ್ಲ ಹೊಡಿ. ರೊಕ್ಕತಿ ರೊಕ್ಕತಿ ರೊಕ್ಕತಿಗೆ ರೊಕ್ಕ ತೆಗಿಲೆ ರೊಕ್ಕ ತೆಗಿ.
ಓಯ್ ನಿನ್ನ ಇವನ ಇಬ್ಬರನ್ನ ಖರೀದಿ ಮಾಡ್ತೇನೆ, ಮತ್ ಪಂಪ್ನ ಖರೀದಿ ಮಾಡ್ತೇನೆ.
ಒಂದ್ ಸಾವಿರ ರೂಪಾಯಿ ಕೊಡಕ್ ಹೋಗಲ್ತ ಖರೀದಿ ಮಾಡ್ತಿ
ನನ್ ಏನ್ ತಿಳಿದಿರ್ಲಿ ಏನ?
ಏನ?
ಸಾವಿರ ಮಂದಿಗೆ ಅನ್ನ ಹಾಕ್ತೇನೆ ನಾನು.
ಯಾವ ಕೆಲಸ ಮಾಡ್ತೇನ ನೀ?
ನೀ ದುಡ್ಯಾಕ್ ಬರ್ತೀನ?
ಹಾ, ನಾ ಬರ್ತೇನೆ.
ಹತ್ ನನ್ ಗಾಡ್ಯಾಗ.
ಅವ್ರ ಹತ್ತು ಸಾವಿರ ರೂಪಾಯಿ ಕೊಡ್ತಾರ, ನಾ ನಂಗೆ ಒಂದ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ.
ಹತ್ಲಿ.
ತಗೋಣ.
ನಾನು ಬರ್ಲೇನ್ರಿ?
ಏ ನೀ ಬೇಡ, ಸಾವಿರ ರೂಪಾಯಿ ಕುಂದ್ರಿ ಇಲ್ಲೇ. ಗೋವಾಕ್ ಹೋಗುನ್ಲೇ ಈಗ.
ಹಾ ಅಣ್ಣ.